ಬಿಗ್ ಬಾಸ್ ಸ್ಟಾರ್ಟಿಂಗ್ನಲ್ಲೇ ಈ ರೀತಿಯ ಮನೆ ಹಾಳು ಟಾಸ್ಕನ್ನು ಯಾಕೆ ಕೊಡ್ತಾರೆ ಅನ್ನೋದೇ ನಮಗೆ ಅರ್ಥ ಆಗಲ್ಲ ಸ್ವಾಮಿ. ಏನು ಟಾಸ್ಕು ಏನು ಅದು ಅನ್ನೋದನ್ನು ನಾನು ತಿಳಿಸ್ತೀನಿ. ಆ್ಯಕ್ಚುಲಿ ಇವತ್ತು ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ ಬಿಗ್ ಬಾಸ್ 12ರದ್ದು ಕನ್ನಡದ್ದು. ಬನ್ನಿ ಅದನ್ನು ನೋಡ್ಕೊ ಬಂದ್ಬಿಡೋಣ, ಆ ನಂತರ ಅದರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ.
ಈ ಸಲದ ಮೊದಲನೇ ಟ್ವಿಸ್ಟ್ ಈಗ ಇಲ್ಲಿಂದನೇ ಪ್ರಾರಂಭ. ಒಂದು ಒಂಟಿ ಟೀಮ್, ಇನ್ನೊಂದು ಜಂಟಿ.
ಎಸ್, ನೋಡಿದ್ರಲ್ಲ, ಆ್ಯಕ್ಚುಲಿ ಬಿಗ್ ಬಾಸ್ ಇವತ್ತು ಸ್ಟಾರ್ಟಿಂಗು, ಆದರೆ ಸ್ಟಾರ್ಟಿಂಗಲ್ಲೇ ಒಂದು ಟಾಸ್ಕನ್ನು ಇಲ್ಲೇ ಕೊಟ್ಬಿಡ್ತಾರೆ. ಅಂದರೆ ಟಾಸ್ಕ್ ಅನ್ನೋದಕ್ಕಿಂತ ಒಂದು ಟೀಮನ್ನು ಮಾಡಿ ಬಿಟ್ಬಿಡ್ತಾರೆ, ಕೆಲವ್ರನ್ನ ಸಿಂಗಲ್ ಆಗಿ ಮಾಡಿ ಬಿಟ್ಬಿಡ್ತಾರೆ. ಅಂದರೆ ಇಬ್ಬರ ಕೈಗೆ ಜಾಯಿಂಟ್ ಮಾಡಿ ಒಂದು ಜೋಡಿಯನ್ನು ಬಿಟ್ಟರೆ ಇನ್ನು ಕೆಲವರನ್ನ ಸಿಂಗಲ್ ಆಗಿ ಬಿಡುವಂಥ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ಏನು ಜಾಯಿಂಟನ್ನು ಬಿಡ್ತಾರೆ ಇವರು. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಬಂದಿರೋದ್ರಿಂದ ಮಾತಾಡ್ಕೊಳ್ತಾರೆ, ಇವ್ರ ಪರಿಚಯ ಅವ್ರು ಮಾಡ್ಕೊಳ್ತಾರೆ, ಅವ್ರ ಪರಿಚಯ ಇವ್ರು ಮಾಡಿಕೊಂಡು ಆ್ಯಕ್ಚುಲಿ ಇಬ್ಬರು ಕ್ಲೋಸ್ ಆಗ್ತಾರೆ. ಇಲ್ಲಿ ಏನಾಗುತ್ತಂದರೆ ಒಂದು ಗ್ರೂಪಿಸಮು ಇಲ್ಲೇ ಪ್ರಾರಂಭ ಆಗ್ಬಿಡುತ್ತೆ. ಗ್ರೂಪಿಸಮ್ ಪ್ರಾರಂಭ ಆಯಿತು, ಇನ್ನು ಸಿಂಗಲ್ ಯಾರಿರ್ತಾರೋ ಅವರೆಲ್ಲ ಒಂದು ಗ್ರೂಪನ್ನು ಮಾಡ್ಕೊಳ್ತಾರೆ. ಇಲ್ಲೇ ಗ್ರೂಪಿಸಮ್ ಸ್ಟಾರ್ಟ್ ಆಯಿತು ಅಂದರೆ ಇದು ಫಸ್ಟಿಂದ ಏನು 3 ತಿಂಗಳು ನಡೆಯುತ್ತೋ ಬಿಗ್ ಬಾಸು, ಅಲ್ಲಿವರೆಗೂ ಈ ಒಂದು ಗ್ರೂಪಿಸಮು ಮೇಂಟೈನ್ ಆಗ್ತಾ ಹೊರಡುತ್ತೆ. ಎಸ್, ಇದರಿಂದ ಏನಾಯಿತು, ಇವರೇ ಗ್ರೂಪಿಸಮ್ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಂಗಾಯಿತು. ಮತ್ತು ಬಿಗ್ ಬಾಸನ್ನು ಸ್ಟಾರ್ಟಿಂಗಿನಲ್ಲಿ ಜನ ನೋಡುವಂಥ ದೃಷ್ಟಿಕೋನವೂ ಕೂಡ ಒಂದು ಇದಾಗ್ಬಿಡುತ್ತೆ. ಅಂದರೆ ಇವರೆಲ್ಲ ಒಂದು, ಇವರೆಲ್ಲ ಒಂದು, ಅವರೆಲ್ಲ ಒಂದು ಅಂತ. ಈ ರೀತಿಯಾಗಿ ಯಾಕೆ ಸ್ಟಾರ್ಟಿಂಗಲ್ಲೇ ಆ್ಯಕ್ಚುಲಿ ಒಳಗಡೆ ಹೋದ್ಮೇಲೆ ಗ್ರೂಪಿಸಮ್ ಆಗ್ತಿತ್ತು, ತುಂಬ ವಾರಗಳು ತೆಗೆದುಕೊಳ್ತಿತ್ತು. ಆದರೆ ಸ್ಟಾರ್ಟಿಂಗಲ್ಲಿ ಈ ರೀತಿ ಬಿಗ್ ಬಾಸ್ ಯಾಕೆ ಈ ರೀತಿಯಾದ ಒಂದು ಮನೆ ಹಾಳು ಟಾಸ್ಕು ಅಥವಾ ಈ ರೀತಿಯಾದ ಒಂದು ಟೀಮನ್ನು ಮಾಡ್ತು ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಗೇನು ಅನ್ನಿಸ್ತೈತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ನಮಸ್ಕಾರ.